ಸರ್ಕಾರದಿಂದ ಬಡವರಿಗೆ ಸೂರು ನೀಡುವ ಮಹತ್ತರ ಯೋಜನೆಗೆ ಸಿದ್ಧತೆಯಾಗಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಸ್ಲಂ ಬೋರ್ಡ್ನಿಂದ ನಿರ್ಮಾಣ ಮಾಡಿದ ಸಾವಿರಾರು ಮನೆಗಳ ಹಸ್ತಾಂತರಕ್ಕೆ ಸಮಯ ಒದಗಿ ಬಂದಿದ್ದು, ಈ ನಿಟ್ಟಿನಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮದ ಸಿದ್ಧತೆ ಹಾಗೂ ನಿವೇಶನಗಳ ವೀಕ್ಷಣೆ ಮಾಡಿದರು.
ಅದು ಕಾನ್ಸೆಪ್ಟ್ ಚೆನ್ನಾಗಿದೆ ನೋಡು, ಚೆನ್ನಾಗಿ ಮೇಲೆ ಮಳೆ ನೀರು ಅದು ಚೆನ್ನಾಗಿದೆ ಐಡಿಯಾ. ಅಲ್ಲಿ ನಡುಕ್ ಬರಬಾರ್ದು ಬರಬಾರ್ದು ಅಂತ
ಶಾಸಕ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಜೊತೆಗೆ ಕಾರ್ಯಕ್ರಮದ ರೂಪುರೇಷೆಗಳನ್ನು ವೀಕ್ಷಣೆ ಮಾಡಿದ ಸಚಿವ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮದ ಬ್ಲೂ ಪ್ರಿಂಟ್, ಆಗಮನ ನಿರ್ಗಮನದ ವ್ಯವಸ್ಥೆ ಹಾಗೂ ಕಾರ್ಯಕರ್ತರಿಗೆ ಸಾರ್ವಜನಿಕರ ಆಸನದ ವ್ಯವಸ್ಥೆ ಪರಿಶೀಲನೆ ನಡೆಸಿ ಮಾಹಿತಿ ಕಲೆ ಹಾಕಿದರು. ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಮಾಹಿತಿಗಳನ್ನು ಪಡೆದುಕೊಂಡರು.
ಬಹುತೇಕ ಈ ಅರೇಂಜ್ಮೆಂಟ್ ನೋಡ್ತಾ ಇದ್ರೆ ನಮ್ದು ಯಾವುದು ಸಿದ್ದರಾಮಯ್ಯ ಸಾಹೇಬ್ರದ್ದು ಏನೋ ಒಂದು ಬರ್ತಡೇ ಮಾಡಿದ್ವಿ ನಾವು, ಸಿದ್ದರಾಮೋತ್ಸವ ಮಾಡಿದ್ವಿ. ಅದಾದಮೇಲೆ ಅದಕ್ಕೆ ಈಕ್ವಲ್ ಆಗಿ ಅದರಷ್ಟೇ ಒಂದು ಕಾರ್ಯಕ್ರಮ ಇವತ್ತು ವಿಶೇಷವಾಗಿ ನಮ್ಮ ಸಚಿವರಾಗಿರ್ತಾರೆ ಜಮೀರ್ ಅಹಮದ್ ಖಾನ್, ಅದ್ರ ಜೊತೆಗೆ ಅವರು ಸಹಪಾಠಿಯಾಗಿ ಇಲ್ಲಿ ಇದ್ರದ್ದೆಲ್ಲ ಉಸ್ತುವಾರಿ ಪ್ರಸಾದ್ ಹಬ್ಬ ಅವ್ರು ತೊಗೊಂಡು ಮಾಡ್ತಾ ಇದ್ದಾರೆ. ಭಾಳ ಬ್ಯೂಟಿಫುಲ್ ಆದಂಥ ಅರೇಂಜ್ಮೆಂಟ್ ಇದೆ. ಈ ಅರೇಂಜ್ಮೆಂಟ್ ನೋಡ್ತಾ ಇದ್ದರೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕೌಂಟ್ರ್ ಬರೀ ಊಟದ್ದೇ ಕೌಂಟ್ರ್ ಮಾಡಿದ್ದೇವೆ. ಎರಡು ಲಕ್ಷಕ್ಕೂ ಹೆಚ್ಚು ಜನ ಸೇರ್ಸಕ್ಕಂಥ.
ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸುವ ಸಂದರ್ಭವಿದ್ದು, ಇನ್ನು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಟ್ರಾಫಿಕ್ ಹಾಗೂ ಪಾರ್ಕಿಂಗ್ ವ್ಯವಸ್ಥೆ, ವಿಐಪಿ ಮೂವ್ಮೆಂಟ್ ಕುರಿತಾದ ವ್ಯವಸ್ಥೆ ಬಗ್ಗೆ ಮಾಹಿತಿ ಪಡೆದುಕೊಂಡು ಸೂಕ್ತ ಸಲಹೆ ನೀಡಿದರು. Nine live news Hubballi.